ಮೆಡಲ್ಸ್ ಎಲ್ಲಿ?
ಮರ್ತೋಗ್ಬಿಟ್ಟೆ, ಈಗಲೇ ಹೋಗ್ತಾ ಇರ್ತೀನಿ.
ಏನ್ ಬೇಕಾಗಿಲ್ಲ, ಜಾನ್ವಿ ತಗೊಂಬರಕ್ ಹೋಗಿದ್ದಾಳೆ.
ಓ, ಜಾನ್ವಿ ಹೋಗಿದ್ದಾಳ? ಜಾನ್ವಿ ಹೋಗಿದ್ದಾಳ?
ಹ್ಮ್.
ಇದೇನೋ ನಾವು ಮಾಡಿದ್ರೆ ಈವೆಂಟ್ ಹೆಂಗಿರೋದು ಗೊತ್ತಾ? ಏನಾಯ್ತು ಟೆನ್ಷನ್ ಆಗಿದ್ದಾನಲ್ಲ. ಆ ಒಂದು ನಿಮಿಷ ಕಣ. ಓಕೆ. ಸಾರಿ ಬಾಲಾಜಿ, ಎದ್ದಾಳೆ ಎದ್ದಾಳೆ.
ಡೆಡ್ ಬಾಡಿ ಏನಾಯ್ತು?
ಇಲ್ಲಿಲ್ವಲ್ಲ.
ಯಾರು ತೆಗ್ದಿರ್ತಾರೆ? ಯಾರಾದ್ರೂ ಬಂದಿದ್ರಾ? ಇಲ್ಲಿಗೆ ಹೇಗೆ ಬಂತು?
ನೀನ್ ಯಾವಾಗೋ ಬಂದೆ?
ಈಗ್ಲೇ. ಆದ್ರೂ ನೀನೇ ನಿಲ್ಲಿದ್ಯಾ? ನಿಂಗೋಸ್ಕರ ಎಲ್ರು ವೇಟ್ ಮಾಡ್ತಿದ್ದಾರೆ. ನಾನು ತಗೊಂಬರ್ತೀನಿ, ನೀನ್ ಹೋಗು. ನೀನ್ ನಡಿ, ಬಾ.
ಏನು ಏನು ನಿನ್ ಸಮಸ್ಯೆ?
ದೇವ್ರೆ,
ಯುವ ಇರೋ.
ಹಾ ಅವನ್ಗೇನಾಯ್ತು? ಅಲ್ಲಿ ಕುಂತವನೆ ಇಷ್ಟೊಂದ್ ಚೇರ್ ಖಾಲಿ ಇದ್ರು.
ಕೂತ್ಕೊಂಡಿಲ್ಲ ಕಣೋ, ಕೂರ್ಸಿದಾರೆ.
ಅಂದ್ರೆ ಸತ್ ಸತ್ತೋಗೋನ?
ಸತ್ತೋಗಿದಾನೋ? ಹಾ,
ಸತ್ತೋಗೋನೆ ಅಂದ್ರೇನು? ಮತ್ತೆ ಇವಳು
ಆ ವಾಟರ್ ಬಾಟಲ್ ತಗೋ.
ಅಮ್ಮ ಬದುಕೆ ಅವಳೆ.
ಏನೋ ಇದು? ಏನಾಯ್ತು ಅವನ್ಗೆ?
ಆದ್ರೂ ಅವನ್ನ ಸಾಯಿಸೋಂಥದ್ದು ಏನೋ ಆಯ್ತು ನಿನ್ಗೆ.
ಮಕದ ಮೇಲೆ ಹೊಡಿತೀನಿ. ನಾನೇ ಯಾಕೆ ಸಾಯಿಸ್ತೀನೋ?
ಮತ್ತೆ
ನಿಮಗೆ ಎಷ್ಟು ಗೊತ್ತೋ ನನಗೂ ಅಷ್ಟೇ ಗೊತ್ತೋ. ಏನಂದ್ರೆ ಒಂದು ಹದಿನೈದು ನಿಮಿಷ ಮುಂಚೆ ಗೊತ್ತು.
ಲವ್ ಪ್ಲೀಸ್ ಕಣ, ಈಗ್ಲಾದ್ರೂ ನಿಜ ಹೇಳ. ಅವನು ನೀನಲ್ದೆ ಇನ್ಯಾರೋ ಸಾಯಿಸ್ತಾರೆ?
ಸುಮ್ಮನೆ ಚಿಲ್ಲರೆ ಮಾತುಗಳು. ಚಿಲ್ಲರೆ ಭಾಸ್ಕರ್, ಫೋನ್ ಮಾಡು ಅವನಿಗೆ, ಫಸ್ಟ್ ಫೋನ್ ಮಾಡು.
ಹಲೋ ಭಾಸ್ಕರ್, ಲೈ
ಅಣ್ಣ ಹೇಳಣ್ಣ.
ನೀನು ಆಫೀಸ್ ಕಡೆ ಏನಾದರೂ ಬಂದಿದ್ದೇನೋ?
ಇವಾಗಷ್ಟೇ ಆಪರೇಷನ್ ರೂಮಿಂದ ಈಚೆ ಬರ್ತಾ ಇದ್ದೀನಿ.
ಆ ಏನ್ ಮಾತಾಡ್ತಿದ್ಯೋ?
ನೈಟು ಎಣ್ಣೆ ಜಾಸ್ತಿಯಾಗಿ ಸಂಪಲ್ ಬಿದ್ದೋದ್ನಣ್ಣ.
ಥೂ, ನೀನ್ ನೀನ್ ಬದಲಾಗಲ್ಲ ಕಣ, ಫೋನ್ ಇಡು. ಅವನಲ್ಲ ಕಣ.
ಅಬ್ಬಾ ಜಾನು ಜಾನು, ಕಾಮ್ ಡೌನ್. ಅಳೋದಕ್ಕೆ ಇವನ ಬಗ್ಗೆ ಹೇಳೋದಕ್ಕೆ ಇದು ಒಳ್ಳೆ ಟೈಮ್ ಅಲ್ಲ. ಮೊದಲು ಇದನ್ನ ಯಾರು ಮಾಡಿದ್ರು ಅಂತ ಕಂಡುಹಿಡಿಬೇಕು.
ಹೆಂಗೋ?
ಮೊದಲು ಸೆಕ್ಯೂರಿಟಿ ಹತ್ರ ಹೋಗಿ ಯಾರು ಹೊರಗಡೆ ಹೋಗಿದ್ದಾರೆ ಅನ್ನೋ ತಿಳ್ಕೊಳ್ಳೋ.
ಸರಿ ಕಣ.
ಲೇ, ಡೈರೆಕ್ಟಾಗಿ ಕೇಳ್ಬೇಡ, ಡೌಟ್ ಬರುತ್ತೆ.
ಆ
ನಿನ್ ಟ್ಯಾಲೆಂಟ್ ಯೂಸ್ ಮಾಡು.
ಆಯ್ತು ಬಿಡು.
ಜಾನು ಬಾ ಹೋಗೋಣ.
ಡಿಯರ್ ಸ್ಟೂಡೆಂಟ್ಸ್, ಇನ್ನು ಹತ್ತು ನಿಮಿಷದಲ್ಲಿ ಪ್ರೋಗ್ರಾಮ್ ಶುರುವಾಗುತ್ತೆ. ದಯವಿಟ್ಟು ಎಲ್ಲರೂ ಸ್ಟೇಜ್ ಹತ್ರ ಬರಬೇಕು ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಆದಷ್ಟು ಬೇಗ ಬನ್ನಿ.
ನೀನು ಹೋಗು.
ಯಾ.
ಏನ್ ಮಾಡ್ ಬರ್ತಾ ಇದ್ದೀರಾ? ಮತ್ತೆ ಇಬ್ರೇ ರೂಮಿಂದ ಬರ್ತಾ ಇದ್ದೀರಾ? ನೋಡಿದ್ರೆ ಬೆವರ್ತಾನೂ ಇದ್ಯಾ?
ಹೇ, ನೀನು ಅನ್ಕೊಳ್ತಾರೆ ಏನೂ ಇಲ್ಲ, ಅದು ಬೇರೆ ಮ್ಯಾಟರ್.
ಹಾ, ಬೇರೆ ಮ್ಯಾಟ್ರು ಅಂತ ನನಗೂ ಕೂಡ ಅರ್ಥ ಆಯ್ತು. ಛೆ, ನಿನ್ ಶರ್ಟ್ ಯಾಕೆ ಬದಲಾಯಿಸ್ದೆ?
ಅದಾ ಬ್ಲಡ್ ಆಯ್ತು ಬಿಡು.
ವೈ?
ಅದೇ ಸ್ವೆಟ್ ಆಯ್ತು.
ಛೀ,
ಅರೆ ಹಾಗೇನಿಲ್ಲ.
ನನ್ಗೇನ್ ಹೇಳ್ಬೇಡ, ನಿನ್ನ ನಂಬೇಡ ಅಂತ ನನ್ ಫ್ರೆಂಡ್ ಯಾವಾಗ್ಲೂ ಹೇಳ್ತಾಳೆ. ಆದ್ರೆ ನಾನೇ ಒಳ್ಳೆ ಹುಚ್ಚಿ ತರ. Just good bye.
ಅರೆ ನಾನು ಹೇಳೋ ಮಾತು ಕೇಳು. ಇದೇನ್ ಕರ್ಮನೋ ಗುರು, ಇರೋ ಟೆನ್ಷನ್ ಸಾಲದು ಅಂತ ಇದೊಂದು. ನಿಂತ್ಕೋ, ಬರ್ತಾ ಇದ್ದೀನಿ.
ಏನ್ ಇತ್ತೀಚೆಗೆ ತುಂಬ ಬ್ಯುಸಿ ಆಗ್ಬಿಟ್ಟಿದ್ದೀರಾ? ಏನ್ ಸರ್ ಫ್ರೆಶ್ ಆಗಿ ಕಾಣಿಸ್ತಾ ಇದ್ದೀರಾ? ಆಫೀಸ್ ರೂಮ್ ತುಂಬ ಚೆನ್ನಾಗಿ ವರ್ಕ್ ಆಯ್ತು ಅನ್ಸುತ್ತೆ.
ಹೌದು, ಚೆನ್ನಾಗೇ ವರ್ಕೌಟ್ ಆಯ್ತು. ಹೋಗಿ.
ಆ
ಅಯ್ಯೋ, ಏನ್ ಮುಖ ಹಾಗೆ ಮಾಡ್ತೀರಾ? ಹೋಗಿ, ಪರವಾಗಿಲ್ಲ, ಚೆನ್ನಾಗಿರುತ್ತೆ.
ಇರ್ಲಿ ಪರವಾಗಿಲ್ಲ. ಏ ಪರವಾಗಿಲ್ಲ ಬಿಡ್ರಿ. ಇವತ್ತು ಈ ಸ್ಯಾರಿಯಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನಿಜವಾಗ್ಲೂ.
ಹ್ಮ್, ಹೋಗ್ಬೇಕಿತ್ತು. ಸತ್ತಿರೋ ನನ್ನ ಮಗ.
ಕರೆದಿದ ತಕ್ಷಣ ಬಂದಿದ್ದಕ್ಕೆ thanks sir.
ಇರ್ಲಿ ಬಿಡಿ, ನೀವು ಕರೆದ್ರೆ ನಾವು ಬರ್ದೇ ಇರ್ತೀವ? ಸೊಸೈಟಿಲಿ ಎಷ್ಟು ದೊಡ್ಡ ವ್ಯಕ್ತಿ ನೀವು, ಅದರಲ್ಲೂ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ನೀವು. ನಿಮ್ಗೊಂದು ವಿಷಯ ಗೊತ್ತಾ ನಮ್ ಹುಡುಗನ್ಗೂ ನಿಮ್ಮನ್ನ ಇನ್ಸ್ಪಿರೇಷನ್ ತಗೋ ಅಂತ ಹೇಳ್ತಿರ್ತೀನಿ.
ಸರ್? ಓ
ಆಗದೆ ಹೋದ್ರೆ ಅವ್ನು ಯಾವಾಗ್ಲೂ ಕ್ರಿಕೆಟ್ ನೋಡ್ತಾ ಇರ್ತಾನೆ.
is it?
ನನ್ನ ದೃಷ್ಟಿಲಿ ಕೆಲ್ಸಕ್ಕೆ ಬಾರ್ದೇ ಇರೋ ದಡ್ಡನ್ ತರ ನೋಡ್ತಿರ್ತಾನೆ.
ಆ
Waste fellows.
ಕರೆದಿದ ತಕ್ಷಣ ಬಂದಿದ್ದಕ್ಕೆ thanks sir.
ನಮ್ಮದ್ದೇ ಎಲ್ಲ ಯಾಕೆ thanks ರೀ.
ಹೌದೌದು.
ಹಾ,
ಆ ಅಂದಂಗೆ ನಾಳೆ ಬರೋ ಬೈ ಎಲೆಕ್ಷನ್ಗೆ ಪಾರ್ಟಿ ಫಂಡ್ ಎಲ್ಲ ರಿಲೀಸ್ ಆಗಿದ್ಯಾ?
ಅದೇ ಕೆಲಸದಲ್ಲಿದ್ದೀನಿ, ನಾಳೆಗೆಲ್ಲ ರೆಡಿ ಆಗ್ಬಿಡುತ್ತೆ.
ಆಹಾ ಆಹಾ.
ಹಾ.
ನಮ್ಮ organiser of the fest Mister Revanth from final year C S C, please come on to the dais.
Revanth
Mister Revanth from final year C S C, please come on to the dais.
ಏನೋ ರೇವಂತ್ ಬ್ರೋ ಎಲ್ಲೋದ್ರು?
ರೇವಂತ್ ಆಗ್ಲಿಂದ ಸ್ಟೇಜ್ ಮೇಲೆ ಕರೀತಿದ್ರೆ ಬಂದೇ ಇಲ್ವಲ್ಲ,
ಯಾಕೆ ಬರ್ತಾ ಇಲ್ಲ?
ಏ ಏನು ಬಾ ಅಂತ ಇದಾರೆ, ಅನೌನ್ಸ್ ಮಾಡಿದ್ರು
ಏನಪ್ಪಾ ಇವೆಂಟ್ ಆರ್ಗನೈಸ್ ಮಾಡಿದ್ದೆ ಅವನು. ತುಂಬಾ ಹೊತ್ತಾಯ್ತಲ್ವ ಅವ್ನು
ಎಲ್ಲಿದ್ದಾನೆ?
ಬರ್ತಾ ಇಲ್ವನು?
ಕಾಣಿಸಿ.
Okay Mister Revanth ಎಲ್ಲೋ ಬ್ಯುಸಿ ಆಗಿದ್ದಾರೆ ಅನ್ಸುತ್ತೆ. ಸೊ ನಮ್ಮ next item Sushma's dance performance. Let's welcome her.
Revanth ಎಲ್ಲೋ?
ನನ್ ಯಾಕೆ ಹೇಳ್ತಿದ್ಯಾ?
ಅವನಿಗೆ ನೀನೇ ಏನು ಮಾಡಿದ್ಯಾ? ಏನ್ ಮಾಡಿದ್ಯಾ ಹೇಳು.
ಏನೋ ಮಾತಾಡ್ತಿದ್ಯಾ?
ಏಯ್ ಏಯ್ ಏಯ್, ಸ್ಟಾಪ್ this nuisance. ಏನ್ರೋ ಈ ಟೈಮಲ್ಲಿ ಇಲ್ಲಿ? ಸ್ವಲ್ಪನೂ ಸೆನ್ಸ್ ಬೇಡವಾ ನಿಮಗೆ? ಬಂದಿರೋ ಗೆಸ್ಟ್ ಮುಂದೆ ಮರ್ಯಾದೆ ತೆಗಿಬೇಡಿ.
ಸರ್, ಇವನೇ
Enough, get out of here, go.
ನಡೀರೋ.
Idiots, idiots.
ಲೈ, ಏನಾಯ್ತು?
ನನ್ಗ್ಯಾಕೋ ಪ್ರಿನ್ಸಿಪಲ್ ಮೇಲೆ ಡೌಟು ಕಣೋ.
ಲೈ, ತಲೆಗೆಲೆ ಕೆಟ್ಟಿದ್ಯಾ ನಿನಗೆ? ಪ್ರಿನ್ಸಿಪಲ್ ಮೇಲೆ ಏನಕ್ಕೂ ಬರುತ್ತೆ ಡೌಟು? ಅಂದ್ರೆ ಬ್ಲಡ್ ಇದ್ರೆ?
ಲೈ,
ಅದೇ ಬೆಳಗ್ಗೆ ಬರೀ ಬ್ರೆಡ್ ಜಾಮ್ ತಿಂದೆ ಕಣೋ ನೀನು. ಹಾ, ಹೇಯ್, ನಿನ್ನನ್ ಕೊಂದ್ರು ನನ್ನನ್ ಕೊಂದ್ರು ಬ್ಲಡ್ಡೇ ಬರೋದು. ಅದು ರೇವಂತದೆ ಅಂತ ಗ್ಯಾರಂಟಿ ಏನು?
ಕರೆಕ್ಟೇ ಕಣೋ, ಆದ್ರೆ ನಮ್ಗೆ ಇದುವರೆಗೂ ಎಲ್ಲಿಂದ ಶುರು ಮಾಡಬೇಕು ಅನ್ನೋ ಐಡಿಯಾ ಇಲ್ಲ. ಒಂದು ಚಿಕ್ಕ ಡಾಟ್ ಸಿಕ್ಕಿದೆ, ಲೈನ್ ಗೀಚ್ಕೊಂಡು ಹೋಗೋಣ. ಅದಿನ್ನ ಯಾವ ಡಾಟ್ಸ್ ತೋರಿಸುತ್ತೋ ನೋಡೋಣ.
ಏನೋ ಕಣ, ನಿನ್ನಿಷ್ಟ.